ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಗೆ ತಮಗೆಲ್ಲ ಸ್ವಾಗತ. ಕವನ ವಾಚನ, ಸ್ವರಚಿತ ಕವನ, ಶೀರ್ಷಿಕೆ ಹಗರಣಿಗರು. ಬಸವ ತೋರಿದನಂದು ಸತ್ಯ ಸದಾಚಾರಗಳ ಸಮಾಧಿ ಮಾಡಿ ಗೋರಿ ಕಟ್ಟಿದೆವು ನಾವು. ಬಸವ ತೋರಿದನಂದು ಸತ್ಯ ಸದಾಚಾರಗಳ ಸಮಾಧಿ ಮಾಡಿ ಗೋರಿ ಕಟ್ಟಿದೆವು ನಾವು. basavanna ನ ಮೂರ್ತಿ ಹೊತ್ತು ಮೆರೆಸಿದ್ದೇವೆ, basavanna ನ ಒಳ ಕರೆಯಲು ಮರೆತೇ ಬಿಟ್ಟಿದ್ದೇವೆ. basavanna ನ ಮೂರ್ತಿ ಹೊತ್ತು ಮೆರೆಸಿದ್ದೇವೆ, basavanna ನ ಒಳ ಕರೆಯಲು ಮರೆತೇ ಬಿಟ್ಟಿದ್ದೇವೆ. ಕಾಸು ವಸೂಲಿ ದಂಧೆಗೆ ಬಸವನೆಸರು, ಮಹಲು ಮಠ ಕಟ್ಟಿ ಮೆರೆಯಲು ಬಸವನೆಸರು, ಕಳ್ಳ ಜೀವನಕ್ಕೆ ಕಾವಿಯ ಪಹರೆಗೆ ಬಸವನೆಸರು. ಕಾಸು ವಸೂಲಿ ದಂಧೆಗೆ ಬಸವನೆಸರು, ಮಹಲು ಮಠ ಕಟ್ಟಿ ಮೆರೆಯಲು ಬಸವನೆಸರು, ಕಳ್ಳ ಜೀವನಕ್ಕೆ ಕಾವಿಯ ಪಹರೆಗೆ ಬಸವನೆಸರು. ತಲೆ ಎತ್ತಿ ನಿಂತವು ಸ್ಥಾವರಗಳು, ಷಟ್ಸ್ಥಲ ಭವನ ಅನುಭವ ಮಂಟಪ ಅನೇಕಾನೇಕ. ಸ್ಥಳವಿಲ್ಲ, ಅನುಭಾವವಿಲ್ಲ, ಪ್ರಜ್ಞೆ ಮೊದಲಿಲ್ಲ. ತಲೆ ಎತ್ತಿ ನಿಂತವು ಸ್ಥಾವರಗಳು, ಷಟ್ಸ್ಥಲ ಭವನ ಅನುಭವ ಮಂಟಪ ಅನೇಕಾನೇಕ. ಸ್ಥಳವಿಲ್ಲ, ಅನುಭಾವವಿಲ್ಲ, ಪ್ರಜ್ಞೆ ಮೊದಲಿಲ್ಲ. ಬಸವ ನೋಡಿ ನಕ್ಕು ನುಡಿದನು, ಅಯ್ಯೋ ಮೂರ್ಖರ, ನಾನು ಹೇಳಿದ್ದೇನು, ನೀವು ಮಾಡಿದ್ದೇನು? ನಿತ್ಯ ಸತ್ಯವರಿಯದೆ ಮತ್ತೂ ಹಗರಣಿಗರಾದಿರಲ್ಲ. ಬಸವ ನೋಡಿ ನಕ್ಕು ನುಡಿದನು, ಅಯ್ಯೋ ಮೂರ್ಖರ, ನಾನು ಹೇಳಿದ್ದೇನು, ನೀವು ಮಾಡಿದ್ದೇನು? ನಿತ್ಯ ಸತ್ಯವರಿಯದೆ ಮತ್ತೂ ಹಗರಣಿಗರಾದಿರಲ್ಲ. ಬಸವ ತೋರಿದನಂದು ಸತ್ಯ ಸದಾಚಾರಗಳ ಸಮಾಧಿ ಮಾಡಿ ಗೋರಿ ಕಟ್ಟಿದೆವು ನಾವು. ಕವನ ವಾಚನ ಆಲಿಸಿದ್ದಕ್ಕೆ ಧನ್ಯವಾದಗಳು. ಶರಣು ಶರಣಾರ್ಥಿ.